Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಬ್ರೈಡ್ ಟು ಬಿ ಮಾಡಿದ್ವಿ ಮನೇಲಿ ಸ್ನೇಹಂಗೆ. ಸೊ ಅದರದ್ದು ವ್ಲಾಗ್ ಇರುತ್ತೆ. ಆ್ಯಂಡ್ ನಿಮಗೆ ಖಂಡಿತ ಈ ವ್ಲಾಗ್ ಇಷ್ಟ ಆಗುತ್ತೆ. ನಿಮ್ಮದು ಒಂದಷ್ಟು ಡೌಟ್ಸ್ ಇತ್ತು, ಯಾಕೆ ನಮ್ಮ ಮನೇಲಿ ಮೆಹಂದಿ ಮಾಡಿರೋದು, ಯಾಕೆ ನಮ್ಮ ಮನೇಲೆಲ್ಲ ಪ್ರಿಪ್ರೇಷನ್ ನಡೆಸ್ತಾ ಇರೋದು, ಆಮೇಲೆ ತುಂಬ ಮದುವೆ ರಿಲೇಟೆಡ್ ಒಂದಷ್ಟು ಕ್ವೆಶನ್ಸ್ ಇತ್ತು. ಅದನ್ನೆಲ್ಲ ಇವತ್ತಿನ ವೀಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ನಿಮ್ಮ ಯಾವುದೇ ಕ್ವೆಶನ್ಸ್ ಇದ್ದರೂ ಅದಕ್ಕೆ ಆನ್ಸರ್ ಸಿಗುತ್ತೆ. ಆ್ಯಂಡ್ ನೀವು ಕೂಡ ಖಂಡಿತ ಎಂಜಾಯ್ ಮಾಡ್ತೀರಾ. ನಾನು ಆದಷ್ಟು ರಾ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದಲ್ಲಿ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಂಗೆ ಆಸೆ ಇತ್ತು ಒಂದು ಬ್ರೈಡ್ ಟು ಬಿ ಮಾಡಿಸ್ಕೊಬೇಕು ಅಂತ. ಆ್ಯಂಡ್ ಸುಹಾಸ್ ಕೂಡ ಮೆಹಂದಿ ದಿನ ಸರ್ಪ್ರೈಸ್ ಆಗಿ ಕೊಡೋಣ, ಯಾಕಂದ್ರೆ ನನ್ನ ಫ್ರೆಂಡ್ಸು ಎಲ್ಲ ಬಂದಿರ್ತಾರೆ, ನಮ್ಮ ಮನೆಯವರು ಅವ್ರ ಮನೆಯವರು ಎಲ್ಲರೂ ಇರ್ತಾರಲ್ಲ, ಸೊ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಇದ್ರ ಮೇಲೆ ನಾವು ಅವತ್ತೇ ಪ್ಲ್ಯಾನ್ ಮಾಡಿದ್ವಿ. ಸೊ ಎಲ್ಲ ಪ್ರಿಪ್ರೇಷನ್ನು ನಡೀತಾ ಇದೆ, ನೀವು ನೋಡ್ಬೋದು ಹೇಗಾಯಿತು ಬ್ರೈಡ್ ಟು ಬಿ ಫಂಕ್ಷನ್ ಅಂತ.
ಆಮೇಲೆ ಹಾಕೋ.
ಹಂಗೆ.
ರಾಣಿಯಿಂದ ಅಲ್ಲ, ಯುವರಾಣಿಯಿಂದ ರಾಣಿ ಪಟ್ಟಾಭಿಷೇಕ ನಡೀತದೆ.
ಹಾಗೆ ನಿಂತ್ಕೊಳ್ಳಿ.
ಯುವರಾಣಿ.
ಕೈ ಬಿಡಿ. ಅಣ್ಣ, ಒಂದ್ಸಲಿ.
ಒಂದ್ಸಲ.
ಒಂದ್ ನಿಮಿಷ ಸೈಡ್.
ನೀ ಸ್ಟ್ರೈಟ್.
ಮುಂದೆ ನೋಡಿ, ಮುಂದೆ ನೋಡಿ, ಸ್ಮೈಲ್.
ಅಲ್ಲ, ಈ ಏನಂತಾರೆ ಅದಕ್ಕೆ?
ಹಾಗೆ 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 ಇರಿ.
Welcome ಇಂದ.
ಮುಂದೆ ನೋಡಿ, ಮುಂದೆ ನೋಡಿ. ಕಟ್ ಮಾಡೋ ಥರ ಒಂದು ಹಿಡ್ಕೊಳ್ಳಿ. ಕಟ್ ಮಾಡೋ ಥರ ಹಿಡ್ಕೊಳ್ಳಿ ಸರ್.
ಸೊಸೆಗೆ ವಿಶ್ವಸುಂದರಿ.
ಜಸ್ಟ್ ಹಂಗೆ ಹಿಡ್ಕೊಳ್ಳಿ, ಕಟ್ ಮಾಡಬೇಡಿ.
ಅವ್ರನ್ನು.
ಕಟ್ ಮಾಡಬೇಡಿ, ಕಟ್ ಬೇಡ, ಬೇಡ, ಬೇಡ.
ಬೇಡ ಅಷ್ಟೇ.
ಸ್ಮೈಲ್ ಇರಲಿ.
ಬೇಡ, ಇರು.
ಸ್ಮೈಲ್.
ಅಪ್ಪ.
ಪ್ರೆಸ್ ಮಾಡು.
ಒಂದ್ ನಿಮಿಷ, ಒಂದ್ ನಿಮಿಷ.
ಆ್ಯಂಡ್ ತುಂಬ ಜನ ಲಾಸ್ಟ್ ವಿಡಿಯೋದಲ್ಲಿ ಸುನಿ ಅವ್ರ ಅಕ್ಕ ಯಾರು ಅಂತ ಗೆಸ್ ಮಾಡಿದ್ದೀರಾ. ಅದಕ್ಕೆ ಕರೆಕ್ಟ್ ಆನ್ಸರ್ ನೀವು ಗೆಸ್ ಮಾಡಿರೋ ಸರಿನಾ ತಪ್ಪಾ ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡೋಣ ಎಷ್ಟು ಜನ ಸರಿಯಾಗಿ ಹೇಳಿದ್ದೀರಾ ಇಲ್ಲ ತಪ್ಪು ಹೇಳಿದ್ದೀರಾ ಏನು ಅಂತ ಈ ವಿಡಿಯೋನ ನೀವು ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ.
ಅಣ್ಣ, ಅಣ್ಣ, ಫಸ್ಟ್ ನಿಂತ್ಕೊಳ್ಳಿ.
ಒಂದ್ ನಿಮಿಷ, ಅದು ಹಾಕ್ಬಿಡ್ತೀನಿ. ಅಮ್ಮ, ಫ್ಯಾನ್ ಹಾಕ್ಕೊಂಡಮ್ಮ.
ಅಣ್ಣ, ಫಸ್ಟ್ ನಿಂತ್ಕೊಳ್ಳಿ. ಹಚ್ಬೇಡಿ, ಹಚ್ಬೇಡಿ, ಹಚ್ಬೇಡಿ.
ಸುಹಾಸ್ ಬ್ರೋ, ಸುಹಾಸ್ ಬ್ರೋ, ರೂಮ್ ಡೋರ್ ಹಾಕ್ಬಿಡಿ ಹಂಗೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಆ ರೂಮ್ ಡೋರ್.
ಅಣ್ಣ, ಜಸ್ಟ್ ನಿಂತ್ಕೊಳ್ಳಿ, ಮುಂದೆ ನೋಡಿ, ಸ್ಮೈಲ್.
ಒಂದು.
ಹಿಂಸೆಗೆ ಹಿಂಸೆ.
ಹಾ, ಆರ್ಸ್ಬೇಡ.
ಮುಂದೆ ನೋಡಿ, ಮುಂದೆ ನೋಡಿ,
ಹಲೋ, ನಮ್ಗೂ ಒಂಚೂರು ಕಾಣ್ಲಿ, ಜಾಗ ಬಿಡಿ.
ಇಲ್ಲಿ ಅಲ್ಲಿ ನೋಡು.
ಫಸ್ಟ್ ಮುಂದೆ ನೋಡಿ, ಸ್ಮೈಲ್.
ಅತ್ತೆ ಜಾಗ ಬಿಡಿ ಅತ್ತೆ.
ಇನ್ನೊಂದು ಸ್ವಲ್ಪ ಬೀಟ್ ಬರ್ತೈತೆ ಇಲ್ಲಿ.
ಸ್ವಲ್ಪ ಮಧ್ಯಕ್ಕೆ ಬನ್ನಿ, ಮಧ್ಯಕ್ಕೆ ಬನ್ನಿ.
ಸೊಸೆನ ದೂರದಿಂದಾನೇ ನೋಡಿ.
ಬಾರೋ.
ನಾ ಮುಂದೆ ನೋಡಿ, ಸ್ಮೈಲ್. ಕೈ ಕೆಳಗೆ ಬಿಡಿ ಅಕ್ಕ, ಕೈ ಕೆಳಗೆ ಬಿಡಿ.
ಕೈ ಕೆಳಗೆ ಬಿಡು.
ಸ್ಮೈಲ್.
Congratulations in 2 days.
ಹಾಗೆ ಇರಿ.
ತಿನ್ಸ್ರಿ ಅವಳಿಗೊಂಚೂರು.
ರೆಡಿನಾ? ಈಗ ಕಟ್ ಮಾಡಿ ಅಣ್ಣ.
ನಾನೆಲ್ಲಿ ಇಟ್ಕೊಳ್ಳಿ?
ಅವಳ ಕೈನ ಇಟ್ಕೊಳ್ಳೋ ಒಂಚೂರು ಹಂಗೆ ಸುಮ್ಮನೆ. ನೀ ತಿನ್ಸು ಅವಳಿಗನ್ನ. ಅಲ್ಲಿ ಕೈ ಇದಾಗಿದೆ, ಮೆಹಂದಿ ಇದೆ.
ಮೆಹಂದಿ ಆಗಿದೆ ಅಲ್ವಾ? ಹೋಗ ಚೇತ್ರ. ಏ ಹುಷಾರು, ಯಾಕೆ ಸುಡ್ತಾ?
ಏ ಗೊಂಬೆ ಗೊಂಬೆ, ಅಲ್ಲಿ
ಹಾಗೆ ರೀ ಅಣ್ಣ, ಮತ್ತೊಂದ್ಸಲಿ ತಿನ್ಸಿ.
ಸ್ಪೂನಲ್ಲಿ ಯಾಕೆ?
ಜಸ್ಟ್ ಕೈ ಹಿಡ್ಕೊಳ್ಳಿ ಸ್ವಲ್ಪ.
ಅವ್ರ ಕೈ ಮೆಹಂದಿ ಆಗಿದೆ ಅಲ್ವಾ?
ಮುಂದೆ ನೋಡಿ, ಸ್ಮೈಲ್.
ಓಡೋಗಲ್ಲ, ಎತ್ಕೊಂಬ. ಬಾಕ್ಸ್ ತೆಗಿಯೋದ್ರದ್ದು ಮೇಲ್ ಡ್ರೈಯರ್.
ಅವಳ ಕೈಯಲ್ಲಿದೆ, ನೀನು ಅವಳಿಗೆ
ಏ ಒಳಗೋಗದೆ ಎತ್ಕೊ ಗೊಂಬೆ ಒಂದು. ಹಾ. ಎತ್ಕೊ ಬಪ್ಪಿ.
ನಂದು ಒಂದು ಫೋನಲ್ಲಿ ಫೋಟೋ ತೆಗಿಯಪ್ಪ, ನಾನು ಹಾಕೋತೀನಿ.
ಹಾ,
ಕೊಡಿ.
ತೆಗೀರಾಜು ರೀಲ್ಸ್ಗೆ.
ಆಹಾ, ನೆಕ್ಸ್ಟ್ ಲೆವೆಲ್.
ಹಾ.
ಮಾಡಿ ಮಾಡಿ.
ಇನ್ನ ಬಾ ಬಾಯ್ ಕಡೆ.
ಹೋಗಲಿ, ಕೇಕ್ ತಿನ್ನಿಸ್ತಾರೆ, ಹೋಗು ಹೋಗಿ ತಿನ್ಸ್ಕೊ, ಓಡು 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 ಓಡು.
ನೀವು ಹೋಗಿ ಸುಹಾಸ್ ಬ್ರೋ, ಮತ್ತೆ ಹೆಂಗೆ ಸುಹಾಸ್ ಬ್ರೋ ವಿಡಿಯೋ ಮಾಡಿ, ಮತ್ತೆ ನೀವ್ ಹೆಂಗ್ ಹೋದ್ರೆ?
ಸಾಕು. ವಿಡಿಯೋ ಆನ್ ಮಾಡ್ಲಿಲ್ವಾ?
ಮಾಡಿದೀವಿ. ಎಷ್ಟೊತ್ತು? 5 ಸೆಕೆಂಡ್ಸ್ ಬಂತು, ಒಂದ್ ಸ್ವಲ್ಪ ತಿರಿ.
ಏ ಎಲ್ಲಾರು ಬನ್ನಿ.
ಹಾ, ಇಲ್ಲಿ ನೋಡಿ ಅಮ್ಮ, ಅವ್ರದ್ದು ಹಾಕ್ಬಿಟ್ಟಿರಿ.
ಮಾವ ಹೋಗು, ಮಾವ ಹೋಗು,
ರಾಜು, ನೀನ್ ಬಾ ರಾಜು. ಏಯ್ ರಾಜು, ಒಂದ್ ಕೈ ಕೊಟ್ಬಿಟ್ ಬಾ ರಾಜು.
ಕೊಡಿ, ನಾನು ಮಾಡ್ತೀನಿ, ಹೋಗಪ್ಪ ಹೋಗಪ್ಪ.
ಹೋಗು, ವಿಶ್ವಸುಂದರಿ ತಿನ್ಸು. ಹೋಗಪ್ಪ, ಹೋಗಪ್ಪ.
ಏ ಬರೀ ಆಯ್ತಲ್ಲ, ಅದನ್ನೇ ಇರ್ಕೋತಾಳ ರಾಜು ಅವಳು. ತಗೋದವ.
ಬಾರ ನೀನು ಬಂದ್ಬಿಡು, ಅವ್ನ ಫ್ರೇಮ್ ಫೋಟೋ ಹಾಕ್ಬಿಡ್ತೆ.
ಬಾರೋ.
ಹೋಗಿ.
ಅಲ್ಲೇ.
ಏಯ್ ಬಾರ.
ಹೋಗು ನೀನು ಫಸ್ಟ್.
ನೀನು ಬಾ.
ಅಯ್ಯೋ ಅಯ್ಯೋ, ನನ್ನ ಕರ್ಬಿಟ್ಟಪ್ಪ. ಇವತ್ತಲ್ವಾ ನಿದ್ದೆನೇ ಬರಲ್ಲ ಮಚ್ಚ.
ಬಾ. ಆಯ್ತು ಬಾರೆ.
ನಾನು ಹೋಗ್ಲಾ? ಅವ್ನು ನನ್ನ ಕರ್ದೇ ಇಲ್ಲ ಅಮ್ಮ.
ಎಲ್ಲ ಈಗ ಎಲ್ಲಾರು ಬನ್ನಿ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ನಾನ್ ಕರ್ದಿಲ್ಲ.
ಫಸ್ಟ್ ನಿಮ್ದು ಫ್ಯಾಮಿಲಿ ಫೋಟೋ ಇಟ್ಕೊಳ್ಳಿ ಆಂಟಿ.
ಚೂರು ಚೂರು.
ಆಂಟಿ, ಫ್ಯಾಮಿಲಿ ಫೋಟೋ ಇಟ್ಕೊಳ್ಳಿ ಫಸ್ಟು.
ಪಾಪಿ ಮಾಡಿದಾರೆ ಅವರು.
ಇರ್ಲಿ ಇರ್ಲಿ.
ಹಾ.
ಹ್ಮ್.
ಹ್ಮ್.
ಇಲ್ಲ, ವೀರು ಮಗು
ಅಜಯ್ ಬರಜೆ.
ಅಲ್ಲಿ ಇದ್ರಲ್ಲ ನಮ್ದು ಸ್ವಾತಿ, ರೇಖಾ, ನೀವೆಲ್ಲ ಒಬ್ಬೊಬ್ರು ಹೋಗ್ರಿ, ಹೋಗು.
ತಗೊಳ್ಳಿ ಬ್ರೋ,
ಅಜ್ಜಿ ಬರ್ಲಿ. ಹೋಗ್ರಿ.
ಒಂದಷ್ಟು ಮಾಡಿದ್ದೀನಿ ನೋಡಿ.
ನಂಗೆ ಒಂದೇ ಒಂದು ಕ್ಲಿಪ್ಪಿಂಗ್ ಆಗಲಿ ಇವಾಗ ಹಾಕೋಕ್ಕಾಗ್ತದೆ.
ಬಟ್ಟೆ ಹೊಟ್ಟೆ ಹತ್ರ ಇರಿ ಸ್ವಲ್ಪ.
ಅಕ್ಕ, ಒಂಚೂರು ಸೈಡ್ ಸೈಡ್.
ಅಜ್ಜಿ ಬರ್ಲಿ.
ಪಾಪಿ ಮಾಡಿಲ್ಲ ನಂಗೆ.
ಇರಿ, ನಾನು ಹಿಡಿತೀನಿ.
ಸರಿ,
ಒಂದ್ ಹಿಂದೆ ಮುಂದೆ ಇಟ್ಕೊಳ್ಳಿ ಕೈನ.
ಇರು, ಅವ್ರು ಹೋಗ್ಲಿ.
ಹಿತೇಶ್, ಇನ್ನ ಪಕ್ಕ ಬಾ.
ಹ್ಮ್.
ಆಂಟಿ, ನೀವು ಪಕ್ಕ ಬನ್ನಿ, ದೂರ ಯಾಕೆ ಹೋಗ್ತೀರಾ?
ವಾ, ಎಲ್ಲ ಬರ್ತಾವಮ್ಮ.
ಹತ್ರ ಹತ್ರ ಇಟ್ಕೊಳ್ಳಿ.
ಹಂಗೆ ನಿಂತ್ಕೊಳ್ಳಿ.
ಹಾಗೆ ನಿಂತ್ಕೊ.
ಸ್ಮೈಲ್.
ಕೆಳಗಡೆ ಬರ್ಸಿ ಕೈನ ಆ ಕಡೆ ಉರುಳ್ಕೊಳ್ಳಿ.
ಹಾಂ ಹಾಂ, ಈಗ ನೀನು ಹೋಗೋ.
ಇದನ್ನ ಕೈನ ಹಿಂಗ್ ಕೆಳಗಡೆ ಬರ್ಸಿ, ಅಲ್ಲಿ ಟಚ್ ಮಾಡ್ಕೊಂಬೇಡಿ.
ಇರು ಹೋಗು ತಿನ್ಸು.
ಹಾ, ಫ್ರಂಟ್ ಬ್ಯಾಕ್ ಮಾಡ್ಕೊಂಡಿದ್ದಾಳೆ, ಹಂಗೆ ಇಟ್ಕೊಳ್ಳಿ.
ಚೂರು ಚೂರು ತಿನ್ಸ್ರಿ.
ಹಿಂಗೇನೆ ಕೆಳಗಡೆ ಬರ್ಸ್ಕೊಳ್ಳಿ.
ಹಾಂ, ಸಾಕೆ
ಸುಹಾಸ್ ಕುಂತವ್ರೆ.
ಹಲೋ ಕರಿತಾ, ಚೂರು ಹಾಕಿಸ್ಕೊಡು, ಬಾಯಿಗೆ ಹಾಕ್ತಾಳಂತೆ.
ಆಯ್ತಾಯ್ತು.
ಅಲ್ಲಿ ನಿಂತ್ಕೊಳ್ಳು.
ಹೆಸರು
ಹಾಂ, ಈಗ ನೀನು ತಿನ್ಸವ, ನೀನು ತಿನ್ಸು, ಅಲ್ಲೇ ನಿಂತ್ಕೊಳ್ಳ.
ಇಬ್ರಿಗೂ ಜಾಸ್ತಿ. ಒಂಚೂರು ಮುಂದೆ.
ಹಾ, ಇಲ್ಲಿ ವಿಡಿಯೋ ಮಾಡ್ತಿದ್ದೆ.
ಇರಮ್ಮ, ಹೋಗ್ತೀನಿ
ಕೇಕ್ ತಿನ್ನ ನಾನು.
ನನ್ ಮಗ ಎಳ್ದು ಎಳ್ದು ತಿಂತ.
ಹೋಗು, ಇನ್ನೊಂದು ಕೇಕ್ ತಿನ್ಕೊ, ಹೋಗಿ ತಿನ್ಸ್ಕೊ. ಏ ಸ್ವಾತಿ, ಹೋಗು.
ಹೌದಲ್ಲ, ಇದು ಬಿಟ್ಬಿಡ್ತೀರಾ?
ಅಲ್ಲಿ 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 ಅವಳಿಗೆ.
ಎಲ್ಲ ಹಾಕಿದ್ರೆ
ಅವ್ರಿಗವ್ವ.
ಕಡಲೆ ಅಂತ
ಸಾಕು ಸಾಕು ಸಾಕು, ಕೈ ನಡುಗ್ತೈತೆ. ಸಾಕು ಸಾಕು ಸಾಕು.
ಚೂರು ತಿನ್ಸವ್ವ,
ಹ್ಮ್
ಚೂರು ಚೂರು ತಿನ್ಸು. ಹ್ಮ್,
ಹ್ಮ್. ಹಂಗೆ ನಿಂತ್ಕೊಳ್ಳಿ ಅಜ್ಜಿ ಅಲ್ಲೇ.
ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋ.
ಇದು
ಇಲ್ಲಿ
ಈ ಕಡೆ ಬನ್ನಿ ನೀವು.
ಅಣ್ಣ, ನೀವು ನಿಂತ್ಕೊಳ್ಳಿ.
ಏ, ಇಲ್ಲಿ ಇಲ್ಲಿ ಅಲ್ಲೇ ನಿಂತ್ಕೊಳ್ಳಿ.
ಹಾಂ, ಇಲ್ಲಿ.
ಸ್ಮೈಲ್.
ಹಾಂ,
ಮಾಮ, ವೈರ್ ವೈರ್.
ಫ್ಯಾನ್ ಹಾಕ್ಲಿ ಇವಾಗ?
ಅಕ್ಕ, ಮುಂದೆ ನೋಡಿ.
ಇಲ್ಲ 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 ಇಲ್ಲ.
ಹಾಕ್ಬೋದಾ?
ಹಾಕು ಹಾಕು.
ಅಣ್ಣ, ಮುಂದೆ ನೋಡಿ ಒಂದ್ಸತಿ, ಮುಂದೆ ನೋಡಿ.
ಅಲ್ಲಿ ವೈರ್ ಇದೆ, ಹುಷಾರು.
ಅಕ್ಕ, ಮುಂದೆ ನೋಡಿ, ಮುಂದೆ ನೋಡಿ.
ಚೂಯು ಪಾಪಿ.
ಈಗ ಬರೇ ನೀನು ಸುಪ್ರೀತ, ಅಮ್ಮ ಬಂದಿದ್ರೆ ಚೆನ್ನಾಗಿರೋದು. ಹೋಗ್ ತಿನ್ಸೆ. ಹಾಂ,
ಏ, ನೀನು ಹೋಗೆ.
ಅವ್ರು ತಡಿ, ಇದು ಮಾಡ್ತಾವ್ರೆ ರೇಖ ಅವಳು ಆಯ್ತಾ.
ಏಯ್,
ಹಾಂ, ಮಾಡಿ.
ಬೇಡವಾ?
ಹಾಂ ಹಾಂ, ಗುಡ್. ಹಾಂ, ಆಮೇಲೆ ತಿನ್ನುವಂತೆ, ಪ್ಲೇಟ್ಗೆ ಹಾಕೊಡ್ತೀನಿ ಇರವ.
ನಿಧಾನ ಬಂಗಾರಿ.
ಚೂರು ಚೂರು ತಿನ್ಸು ಸುಪ್ರೀತ.
ನನಗೆ ಬೇಗನೆ ಹೊಡೆದ.
ನಿಧಾನ, ಸುಮ್ಮನೆ ಹುಷಾರಾಗಿ ಹಾಕೋ ಅಷ್ಟೇ. ಚೆನ್ನಾಗಿ ಹಾಕೋ.
ತೊಂಡೆಕಾಯಿ.
ಆ? ಸಾಕು ಸಾಕು.
ಯಾರು ಓಪನ್ ಮಾಡೋಣ
ಹೆಸರು.
ಹಾಂ, ತಟ್ಟೆ
ಟೆಸ್ಟ್ ಮಾಡ್ತೀನಿ.
ಹಾಗೆ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ.
ಕೊಡ್ತೀನಿ ಕೊಡ್ತೀನಿ, ಆಯ್ತು, ಹಾಕೊಡ್ತೀನಿ ತಟ್ಟೆ.
ಇಲ್ಲ ಇಲ್ಲ ಅಕ್ಕ, ಅವ್ರು.
ಎಕ್ಸ್ಪೆಕ್ಟಿಂಗ್ ನಾನೇ.
ನೀವು ಅಲ್ಲಿ ಹೋಗ್ಬಿಟ್ಟು ಬಾ, ಅಮ್ಮನ ಜೊತೆ ಕೊಡ್ತೀನಿ ತಟ್ಟೆ.
ಸ್ಮೈಲ್.
ಓ,
ಕೊಡ್ತೀನಿ ತಟ್ಟೆ.
ಹಾ, ಬಂದೆ.
ಹೋಗಿ.
ನೋಡೋಗಲ್ಲಿ ಅಮ್ಮನ ಹತ್ರ ಹೋಗು ಹೋಗು.
ಸ್ನೇಹ.
ಹೋಗ್ಲಿ ಪಾಪ.
ಏ, ನನ್ ಬೇಡ, ನನ್ ಬೇಡ,
ಹೋಗಿಲ್ಲ ನೀವು.
ಬೇಡ ಬೇಡ.
ಏ, ಹಂಗೆಲ್ಲ ಅನ್ಬಾರ್ದು ನೀವು. ಸೋನು. ಹೋಗ್ಬೇಕು, ಬಂದಿರೋಕೆ ಪುಷ್ಪರಾಜು.
ನಂಗೆ ಇದ್ರಲ್ಲಿ ಫೋಟೋ ತೆಗಿಯಕ್ ಗೊತ್ತಾಗಲ್ಲ, ಅದೇನು?
ಅಕ್ಕ, ಹಂಗೆ ಮುಂದೆ ನೋಡಿ, ಮೂರು ಜನ ನಿಂತ್ಕೊಳ್ಳಿ, ಹಂಗೆ ಮುಂದೆ ನೋಡಿ.
ಬಾಬಾ ಬಾಬಾ, ನಾನು ಬಂದಿದ್ದೀನಿ, ಬಾ ನೀನು ನೀನು ಗೊಂಬೆ ನೀನು.
ಅಯ್ಯೋ, ಇದಾಗ್ಬಿಟ್ಟಿದೆ. ಬಾಯ್ ಅತ್ತೆಗೆ. ಪ್ಲೇಟ್ ತಗೊಂಬರೋಣ.
ಕೊಡ್ರಿ, ನಾನು ಕೊಡ್ತೇನೆ.
ಆಮ.
ನಿಮಗೆ ಫೈನ್ ಕಾಣಿಸ್ಕೊತಾರೆ.
ಓ, ಬಾಗಲ್ ಸಾಕು.
ಇಲ್ಲ, ಅದೆಲ್ಲ ಇದಾಗೋಗ್ಬಿಡೋದು, ಮೆತ್ತಗಾಗೋಗ್ಬಿಡುತ್ತೆ.
ನೀರದ್ದು ಹಾಕಿದ್ದೀವಿ. ನಿಂತ್ಕೊಳ್ಳಿ ಹಂಗೆ.
ಒಂದೊಂದು ದಿವಸಕ್ಕೆ ಇದೆ ಧಾರಾವಾಹಿ ಬಂದೇ ಬರುತ್ತೆ.
ಸ್ಮೈಲ್.
ಗೊಂಬೆ ಸ್ಮೈಲ್ ಗೊಂಬೆ.
ನನ್ನ ಹೊಂಟೋಯ್ತು ಕೈ ಅದು.
ಸ್ವಾತಿ, ನೀನು ಹೋಗು ಜೊತೆ, ಸೋನು ಜೊತೆ. ಸತಿ ಸೋನು ಜೊತೆ.
ಸ್ವಾತಿ, ಅವ್ರ ಜೊತೆ ಹೋಗು.
ಹಾಗೆ ನಿಂತ್ಕೊಳ್ಳಿ.
ಒಂದ್ ನಿಮಿಷ ಹಂಗೆ ಇರಿ.
ಬನ್ನಿ ಸ್ವಾತಿ.
ಅಕ್ಕ, ಮುಂದೆ ನೋಡಿ, ಮುಂದೆ ನೋಡಿ.
ಬರ್ತಾಳೆ ಬರ್ತಾಳೆ ಅಲ್ಲೇ. ಸ್ವಾತಿ ಕರೀತಾ ನೋಡು, ಹೋಗು.
ಚಾಕ್ಲೇಟ್ ಅಲ್ವಾ, ತಿಂತಾಳೆ. ಕ್ರೀಮ್ ಅಂದ್ರೆ ತಿನ್ನಲ್ಲ.
ಏನಾಯ್ತು ಸ್ವಾತಿ?
ಮುಂದೆ ನೋಡಿ ಅಕ್ಕ, ಸ್ಮೈಲ್. ಹಾಗೆ ಇರಿ, ಒಂದು ನಿಮಿಷ ಹಾಗೆ ಇರಿ, ಹಾಗೆ ಇರಿ, ಸ್ಮೈಲ್. ಒಂದೇ ನಿಮಿಷ ಹಾಗೆ ಇರಿ.
ಅಯ್ಯ ಗೊಂಬೆ, ಬಾ ಬಾ ಬಾ, ಸ್ಮೈಲ್ ಮಾಡು.
ಗೊಂಬೆ.
ರಾಣಿ ಅಕ್ಕ ಬಾ. ನೀನು ಹೋಗು ಸುಬ್ಬಿ.
ಹೋಗಿ ನೀನು ಹೋಗಿ, ಫುಲ್ ಫ್ಯಾಮಿಲಿ ಹೋಗಿ. ಹೋಗಿ ಅಲ್ಲಿ.
ಹೋಗಿ ಸುಬ್ಬಿ, ಹೋಗು ಸುಬ್ಬ ಪಕ್ಕಕ್ಕೆ.
ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ.
ಹೋಗಿ ನೀನು, ಒಟ್ಟಿಗೆ ಒಂದೇ ಫ್ಯಾಮಿಲಿ ಆಗುತ್ತೆ.
ಆಯ್ತು, ಅಲ್ಲಿ ನಿಂತ್ಕೊಳೆ. ಅವ್ನು ಸುಬ್ಬಂಗೆ ತಿನ್ಸವಾಗಿ.
ತಗೊಂಡೆ ಅಲ್ಲಿ ತಗೋ.
ಸುಬ್ಬ ಕೊಂಚ.
ಅತ್ತೆ ಕೊಡು, ಅತ್ತೆ ಕೊಡು. ಅತ್ತೆ ತಿನ್ಸು. ತಿನ್ಸು ನಾನು. ಹಿಡ್ಕೊ ನಿನ್ ಕೈ ಕೈ ಹಿಡ್ಕೊ.
ಏನ್ ಮಾಡ್ಕೋತಾ ಇದ್ದೆ ಮದ್ವೆ ಗಂಡು?
ಇದು ಸ್ನೇಹ, ಇದು ವೀರು.
ನನಗೆ ಜಾಗನೇ ಇಲ್ಲ ಇಲ್ಲಿ.
ಬಾಬಾ.
ಎದೆಯಲ್ಲಿದೆ ಜಾಗ.
ಎಲ್ಲ ನಿನ್ ಕೈಲಿ.
ಇಲ್ಲಿ.
ಚೆನ್ನಾಗಿ ಬಂದ.
ಬಾಸ್.
ಅಲ್ವಾ?
ಇಲ್ಲ.
ಹಾಂ.
ಹಿಂಗ್ ಬರಿಲ್ಲ.
ಹಾಂ.
ಚೆನ್ನಾಗಿ ರೇಖ ಬಂದ್ಲಾ?
ನೋಡಿ ನೋಡಿ, ನನ್ನ ಮಗನ್ ಡೌ ನೋಡಿ.
ಏನವಾ ತಿನ್ಕೋವಾ? ಎಲ್ಲ ಖರ್ಚು ರಾಣಿ ಇದೇನಾ? ಗೊಣ್ಣೆ ಸಿಗ್ತೀನಿ.
ಎಲ್ಲಿ ತೋರ್ಸು ಪ್ರಜ್ವಲ್. ಇಲ್ಲಿ ವಿಡಿಯೋ ತೋರ್ಸು, ಇಲ್ಲಿ ತೋರ್ಸು.
ಕೆಲಸ ಮಾಡ್ಕೊಂಡಿದ್ದೀನಿ ನೀನು ಗಬ್ಬ.
ನಾನು ತೊಳಿತೀನಿ ಇವಾಗ.
ಏನಾಗೋ?
ಯಾರು ನಂದಕ್ಕ?
ಸಾಕು ಇರ್ಲ.
10 ನಿಮಿಷ.
ಅದಲ್ಲ, ಟಚ್ ಮಾಡೋದ್ರೇನೆ ಜಾಸ್ತಿ ಬರುತ್ತೆ.
ಇನ್ನೊಂದು 10-15 ನಿಮಿಷ ಆಯ್ತು, ಇನ್ನೊಂದು 10-15 ನಿಮಿಷ ಡ್ರೈ ಆಗೋರ್ಗು ಇರು. ಡ್ರೈ ಆದ್ಮೇಲೆ ಉದುರಿಸ್ಬಿಡು, ತೊಳಿಬಾರ್ದು ನೀರಲ್ಲಿ.
ಅದಕ್ಕೆ ಹೆವಿ ಡಾರ್ಕ್ ಆಗ್ಬಿಡುತ್ತೆ ನಂದು.
ಪ್ರಜ್ವಲ್, ಇದು ತಗೊಳ್ಳೋಣ, ಅವ್ರು ಹೋಗ್ತಾರೆ.
ಹ್ಞೂ.
ಎಲ್ಲಿ ಕೂತ್ಕೋಬೇಕು?
ಫುಲ್ ಬ್ಲ್ಯಾಕ್ ಬೇರೆ ಆಗ್ಬಿಡುತ್ತೆ.
ಓಕೆ, ಈಗ ಕ್ವೆಶನ್ಸ್ಗೆ ಆನ್ಸರ್ ಮಾಡುವಂಥ ಟೈಮ್. ಫಸ್ಟ್ ಕ್ವೆಶನ್, ಸ್ನೇಹ ಯಾಕೆ ಮದುವೆ ಮುಂಚೆನೇ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ ಅನ್ನೋದು ಒಂದಷ್ಟು ಜನದ ಕ್ವೆಶನ್ಸ್. ನಮ್ಮ ಕಡೆ ಮದುವೆ ಮುಂಚೆ ಬರೋಂಗೇ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ. ನಮ್ಮ ಕಡೆ ಏನಂಗಿಲ್ಲ. ನಾನು ಲವ್ ಮ್ಯಾರೇಜ್ ಆಗಿರೋದು. ನಾನು ಮದುವೆ ಮುಂಚೆ ಸುನಿ ಮನೆಗೆ ತುಂಬ ಸತಿ ಹೋಗಿದ್ದೀನಿ. ಆ ಥರ ಎಲ್ಲ ನಮ್ಮ ಮನೇಲಿ ಏನಿಲ್ಲ. ಅವ್ರದ್ದು ಲವ್ ಮ್ಯಾರೇಜ್ ಆ್ಯಂಡ್ ಸ್ನೇಹ ಕೂಡ ಬಂದು ಹೋಗಿ ಮಾಡಿದ್ದಾರೆ. ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ಅವಳು ನಾರ್ಮಲಾಗಿ ಹೇಗೆ ನಮ್ಮ ಮನೆಗೆ ಬಂದು ಹೋಗಿ ಮಾಡ್ತಾಯಿದ್ಲು ಅದೇ ಥರ ಬಂದಿದ್ದಲ್ಲ ಅಷ್ಟೇ. ಆ್ಯಂಡ್ ಅವಳು ಬಂದಿಲ್ಲ ಅಂದ್ರೇ ನಮಗೆ ಬೇಜಾರು, ಬಂದು ಹೋಗಿ ಮಾಡ್ತಾಯಿದ್ರೇ ಖುಷಿ. ಸೊ ಅವಳಿಗೂ ನಮ್ಮ ಬಗ್ಗೆ ಎಲ್ಲ ಗೊತ್ತಾಗುತ್ತೆ ಆ್ಯಂಡ್ ನಮಗೂ ಒಂದು ಬಾಂಡಿಂಗ್ ಚೆನ್ನಾಗಾಗುತ್ತೆ. ಸೊ ನಮ್ಗೆ ಯಾವುದೇ ರೀತಿ ಅದ್ರ ಬಗ್ಗೆ ಯಾವುದೇ ಪ್ರಾಬ್ಲಮ್ ಏನೂ ಇರಲಿಲ್ಲ. ಸೊ ಅವಳು ಆರಾಮ್ಸೆ ನಮ್ಮ ಮನೆಗೆ ಬಂದು ಹೋಗ್ತಾಯಿದ್ಲು, ನಮಗೂ ಕೂಡ ಖುಷಿ ಆಗ್ತಾಯಿತ್ತು. ಸೊ ಇದಕ್ಕೆ ತುಂಬ ಜನ ಕೇಳ್ತಾಯಿದ್ರೆ ಅದನ್ನು ಹೇಳಿದ್ದೀನಿ. ಆ್ಯಂಡ್ ಹುಡ್ಗನ ಮನೇಲಿ ಏನಕ್ಕೆ ಮೆಹಂದಿ ಮಾಡಿದ್ದೀರಾ, ಹುಡುಗಿಯವರಮ್ಮ, ಹುಡುಗಿ ತಂಗಿ ಎಲ್ಲ ನಿಮ್ಮ ಮನೆಗೆ ಯಾಕೆ ಬಂದಿದ್ದಾರೆ, ಅವ್ರ ಮನೇಲಿ ಮಾಡಬೇಕಿತ್ತು, ನೀವು ಯಾಕೆ ಈ ಫಂಕ್ಷನ್ ಮಾಡ್ತಾಯಿದ್ದೀರಾ ಅಂತ ಕೇಳಿದ್ದಾರೆ. ಆ್ಯಂಡ್ ಇದು ನಾವು ಡಿಸೈಡ್ ಮಾಡಿದ್ದು, ನಮ್ಮ ಮನೇಲೇ ಮಾಡೋಣ ಒಂದು ಸರ್ಪ್ರೈಸ್ ಆಗಿ ಅಂತ. ಬ್ರೈಡ್ ಟು ಬಿ ಮಾಡಬೇಕು, ಈ ಥರ ಮೆಹಂದಿ ಮಾಡಬೇಕು, ನನ್ನ ಫ್ರೆಂಡ್ಸ್ನೆಲ್ಲ ಕರೆದು ಈ ಥರ ಒಂದು ಸಿಂಪಲ್ ಫಂಕ್ಷನ್ ಥರ ಮಾಡ್ಕೊಬೇಕು ಅಂತ ನಮ್ಗೆ ಆಸೆ ಇತ್ತು. ಸೊ ನಾವು ಇದನ್ನು ಪ್ಲ್ಯಾನ್ ಮಾಡಿದ್ವಿ ಸರ್ಪ್ರೈಸಾಗೆ. ಆ್ಯಂಡ್ ಸ್ನೇಹನ್ ಫ್ಯಾಮಿಲಿ ಸೈಡಲ್ಲಿ ಏನೋ ಒಂದು ಕಾರಣದಿಂದ ಅವರು ಬರಂಗಿರಲಿಲ್ಲ, ಆಯಿತಾ, ಸೂತ್ಕ ಥರ ಆಗಿ. ಸೊ ಅದಕ್ಕೆ ಅವ್ರ ಅಮ್ಮ, ಸ್ನೇಹ ಅವ್ರ ತಂಗಿ ಮೂರೇ ಜನ ಇದ್ದಿದ್ದು. ಸೊ ಅವ್ರ ಮನೆಯಲ್ಲಿ ಮಾಡಿ ಮೇಲೆ ಮಾಡ್ಕೋಬೋದಾಗಿತ್ತು. ಬಟ್ ಅಲ್ಲಿ ಮಾಡಿದ್ರೆ ಸ್ವಲ್ಪ ದೂರ ಆಗುತ್ತೆ ನಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ. ಸೊ ನಮ್ಮ ಮನೇಲೆ ಮೂರೇ ಜನ ಅಲ್ವಾ, ಅಲ್ಲಿಂದ ಅವರೇ ಬರ್ತಾರೆ, ನಮ್ಮ ಮನೇಲೇ ಮಾಡ್ಕೊಳ್ಳೋಣ. ಆ್ಯಂಡ್ ಎಲ್ಲರಿಗೂ ಟ್ರಾವ್ಲಿಂಗ್ ಆಗಿರ್ಬೋದು, ಎಲ್ಲ ಆರಾಮಾಗಿ ಆಗುತ್ತೆ. ಆ್ಯಂಡ್ ನಾವು ಅಮ್ಮನಿಗೆ ಮನೆ ತುಂಬ ಜನ ಇದ್ದರೆ ಇಷ್ಟ ಆಗುತ್ತೆ. ಸೊ ಇಲ್ಲೇ ಮಾಡ್ಕೊಳ್ಳೋಣ ಆರಾಮ್ಸೆ ಎಲ್ಲನೂ ಅನ್ನೋ ಒಂದು ಡಿಸೈಡ್ ಮಾಡಿ ಇಬ್ಬರು ಫ್ಯಾಮಿಲಿಯವರು ನಾವು ಇಲ್ಲೇ ಮಾಡ್ಕೊಂಡ್ವಿ ಫಂಕ್ಷನ್ನ. ಸೊ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲಿಲ್ಲ, ಇನ್ನೂ ಖುಷಿ ಆಯಿತು, ತುಂಬ ಚೆನ್ನಾಗಾಯಿತು. ನೀವು ನೋಡ್ದಂಗೆ ಎಲ್ಲರೂ ಬಂದಿದ್ದರು ಆ್ಯಂಡ್ ಅವ್ರಿಗೂ ಕೂಡ ತುಂಬ ಖುಷಿ ಆಯಿತು. ಒಂದು ಸರ್ಪ್ರೈಸ್ ಸಿಕ್ತು ಸ್ನೇಹಂಗೆ. ಬ್ರೈಡ್ ಟು ಬಿ ಮಾಡಿರಲಿಲ್ಲ ಅಂತ ಪಾಪ ಅವಳಿಗೆ ಬೇಜಾರಾಗ್ತಾಯಿತ್ತು. ಸೊ ನಾವೆಲ್ಲರೂ ಸೇರಿ ಅವಳಿಗೆ ಬ್ರೈಡ್ ಟು ಬಿ ಮಾಡಿದ್ವಿ. ಸೊ ನಮಗೂ ಖುಷಿ ಆಯಿತು, ಅವ್ರಿಗೂ ಖುಷಿ ಆಯಿತು. ಒಟ್ಟಿನಲ್ಲಿ ಏನು ಬೇಕು, ಅವ್ರ ಮನೇಲಿ ಮಾಡೋಂಗಿಲ್ಲ, ಇವ್ರಿಗೆ ಅಲ್ಲಿ ಹೋಗಂಗಿಲ್ಲ, ಅವ್ರು ಅಲ್ಲಿ ಬರೋಂಗಿಲ್ಲ, ಅದಿಲ್ಲ ಅದಿಲ್ಲ ಎಲ್ಲ ಆದಮೇಲೆ ಏನಕ್ಕೆ ಇವೆಲ್ಲ, ಅದು ಬಿಟ್ಟು ಎಷ್ಟು ಚೆನ್ನಾಗಿ ಖುಷಿಯಾಗಾದರು. ಆ್ಯಂಡ್ ಅದ್ರ ಬಗ್ಗೆ ಪಾಸಿಟಿವ್ ಆಗೇ ಎಲ್ಲರೂ ತೊಗೊಳ್ಳೋಣ. ಸೊ ನಮ್ಮ ಕಡೆ ಹಂಗಲ್ಲ, ನಿಮ್ಮ ಕಡೆ ಹಿಂಗಲ್ಲ ಅನ್ನೋದೆಲ್ಲ ಬಿಟ್ಬಿಡಿ ಪ್ಲೀಸ್. ಆ್ಯಂಡ್ ಒಬ್ರೊಬ್ರಂತೂ ತುಂಬ ಒಳ್ಳೆ ಚೀಪ್ ಮೆಂಟ್ಯಾಲಿಟಿಯಿಂದ ಕಮೆಂಟ್ಗಳು ಮಾಡ್ತಾರೆ, ಹುಡುಗಿ ಮನೆಯಿಂದ ಬಂದೇ ಬಿಟ್ಟಿದ್ದಾಳೇನೋ, ನಿಮ್ಮ ಮನೇಲೇ ಇದ್ದಾಳೇನೋ ಅಂತೆಲ್ಲ. ಅವಳೇ ನಮ್ಮ ಮನೇಲಿಲ್ಲ, ಬಂದು ಹೋಗಿ ಮಾಡ್ತಾ ಇದ್ದಾಳೆ. ಆ್ಯಂಡ್ ತುಂಬ ಏನೇನೋ ಕಮೆಂಟ್ ಹಾಕ್ತೀರಾ. ಪಾಪ ಸ್ನೇಹನೇ ಕಮೆಂಟ್ಸ್ ನೋಡಿದಾಗ ಇಲ್ಲ ಯಾರು ಬೇರೆಯವರು ನೋಡಿದಾಗ ಅವ್ರಿಗೆ ಬೇಜಾರಾಗ್ಬಾರ್ದು. ಆ ಥರ ಪ್ಲೀಸ್ ಯಾರಿಗೂ ಕಮೆಂಟ್ ಮಾಡಬೇಡಿ. ಆ್ಯಂಡ್ we are happy, ನಾವೆಲ್ಲರೂ ಕೂತ್ಕೊಂಡು ಡಿಸೈಡ್ ಮಾಡೇ ಈ ಥರ ಮಾಡ್ಕೊತಾ ಇರೋದು. ನಮ್ಮ ಖುಷಿ ಹೇಗೆ, ಏನು ಕಂಫರ್ಟ್ ಹೇಗೆ, ಅದೆಲ್ಲ ನೋಡಿಕೊಂಡು ನಾವು ಮಾಡ್ತಾಯಿದ್ದೀವಿ. ಸೊ ಪ್ಲೀಸ್ ನನ್ನ ಕಡೆಯಿಂದ ರಿಕ್ವೆಸ್ಟ್, ಯಾರು ಬೇರೆಯವ್ರಿಗೆ ಹರ್ಟ್ ಆಗಂಗೆ ಕಮೆಂಟ್ಸ್ನ ಮಾಡಬೇಡಿ ಪ್ಲೀಸ್.
ಶೇರ್ ಮಾಡ್ತೀರಾ ನೀವೇ?
ಮಧ್ಯೆ ಬನ್ನಿ, ಅವ್ರ ಫೇಸಿಗೆ ಮಧ್ಯಕ್ಕೆ ಇರ್ಬೇಕು. ಸೊ ಒಂದೊಂದೇ ಕೈ ಸಾಕು.
ಎರಡು ಇಲ್ಲ, ಒಂದಿಲ್ಲ.
ನೀವು ಜಸ್ಟ್ ಹಿಂಗ್ ಯಾವ್ದಾರು ಒಂದು ಆಕ್ಷನ್ ಮಾಡಿ.
ಇಟ್ಕೊಂಡು ಹಿಂಗ್ ಮಾಡಿಲ್ಲ ಅಂದ್ರೆ ಸ್ನೇಹ ಹಿಂಗ್ ಇಟ್ಕೊಂಡು ಓಪನ್
ಈಗ ಎರಡು ಕೈಯ ಒಂದ್ ಕೈಯ?
ಒಂದೊಂದೇ.
ಜಸ್ಟ್ ಹಿಂಗ್ ಎತ್ಬೇಕಷ್ಟೇನಾ?
ಫ್ರೇಮಿಂದ ಅವ್ರ ಕೈ ಮಾತ್ರ ಕಾಣ್ಬೇಕು.
ತಳ್ಳೋದು ಅದೆಲ್ಲ ಮಾಡ್ಬೇಡ ಬಾಯ್ಲೆ.
ಅವ್ರ ಮೂಮೆಂಟ್ ಆದಕ್ಕೆ ನೀವು ಒಬ್ಬೊಬ್ರು
Ready? Rolling? Action.
Sweat ಆಗ್ತಾ ಇದೀರಾ?
ಸಖತ್ ಸೆಕೆ ಆಗತ್ತೆ, ಮತ್ತೆ ಹೆವಿ ತಲೆನೋವು ಬಂದಂಗ ಆಗ್ತದೆ, ಕಣ್ಣು ಹಿಂಗೆ ಇಡಂಗೆ.
ಇನ್ನೊಂದ್ಸಲ ರೀಟೇಕ್ ಹೇಳಿ.
ಇದೇ ಚೆನ್ನಾಗಿ ಬಂದೈತೆ. ರೀಟೇಕ್ ಇಲ್ಲ.
ನಿಮ್ಮ ಅಮ್ಮನ್ಗೆ ಈಗಲ್ಲ.
ಫುಲ್ ಕರೆಕ್ಟ್ ಐತೆ.
ಅದಲ್ಲ.
ಇಲ್ಲಿ ದೊಡ್ಡ ಮಮ್ಮಿ ನೆಕ್ಕಿದ್ದು.
ಸೂಪರ್ ಆಗಿ ಬಂತು ಅಂತ ಕ್ಲಾಸ್ ಹೊಡೆದ್ರು.
ಅದು ಮಧ್ಯೆ ರಿಸೆಪ್ಷನ್ ಟೈಮಲ್ಲಿ.
ಹೆಂಗೆ ನಾವು ಕುತ್ಕೊಂಡ್ಬಿಟ್ಟು ಹಾಕ್ಸ್ಕೊತಿಯಾ ಇಲ್ಲ ಹೇಳು.
ಏನ್ ಬೇಕಾ ಇದೆಯಾ? ಇಲ್ಲ ರೆಕಾರ್ಡ್ ಐತೆ.
ತಿನ್ಸ್ಬಿಡ್ತೀನಿ. ಇದೇನ್ ನಾ ತಿಂದ ಒದಿತೀನಿ, ನೀನು ಅರ್ಧ ಬರ್ಧ ತಿಂದ ಅಲ್ಲೇ ಹೊರ್ಟೋದೆ. ತಂದಿದ್ದು ಇಷ್ಟೇ ಇತ್ತು, ತಿಂದ ಹಂಗೆ ಹೊರ್ಟೋದು. ಕೊಟ್ಟೆ ನಾನು ಅವ್ರಿಗೆ, ತಿಂದ್ರು.
ಫೋಟೋ
ತೆಗಿತೀರಾ?
ಏನ್ ಮಾಡ್ತಾ ಇದೀಯಾ? ಸೈಲೆಂಟ್ ಕೂತ್ಕೊಂಡು.
ಕರೆಕ್ಟ್ ಇದೆ ಬೇಡ.
ಅಮ್ಮ ಅಮ್ಮ ಬರ್ತಾ ತಿನ್ಕೊ ನೀನು.
ತೋರಿಸಿ.
ಜಾಣ ಮರಿ.
ನನ್ನ ತಮ್ಮನ್ ಲಾಸ್ಟ್ ಮದ್ವೆ ಅಂದೆ, ಅವಳು ಅದಕ್ಕೆ ರೇಗಿಸ್ತಾಳೆ. ನಿನ್ ತಮ್ಮನ್ ಲಾಸ್ಟ್ ಮದ್ವೆ.
ಏನು?
ಇನ್ನೊಂಚೂರು ಮೇಲಿಂದ ಹಾಕ್ಬೇಕಿತ್ತು ನಮ್ಗೆ.
ಎಲ್ಲಿಂದ?
ನೀವೆಲ್ಲ ಅದೆಲ್ಲ ಕೇಳಿದ್ದೆ ಬೆಳಗ್ಗೆ, ನೀವು ಫಸ್ಟ್ ಬಂದಾಗ ನೀವು ಹಾಕ್ಸ್ಕೊಂಡ್ರೆ ಆಮೇಲೆ ನೆಕ್ಸ್ಟ್ ಹಾಕಕ್ ಸರಿ ಹೋಗುತ್ತೆ ಅಂತ. ಬನ್ನಿ ಬನ್ನಿ, ನೀವು ಯಾರು ಬರ್ಲಿಲ್ಲ, ನಾನೇನ್ ಮಾಡೋದು?
ಎಲ್ಲಿಂದ ಹಾಕ್ಸ್ಬೇಕಾಯ್ತು?
ಮೇಲಿಂದ ಕಮಲಮ್ಮನ ಮುಚ್ಚಿಸೋಣ ಅಂತ.
ಇರ್ಲಿ ಬಿಡೆ.
ಅದೊಂದೇನಾದ್ರೂ ಎಕ್ಸ್ಟೆನ್ಷನ್
ಸಾಕು ಬಿಡ್ರಿ.
ಈ ತರದ.
ಸಾಕು ಸಾಕು ಬಿಡು.
ಸುಮ್ಮನೆ ಇರು ಸಾಕು.
ಸಾಕು ಬಿಡು.
ಇದಾದ್ರೂ ಮಾಡಿ ಅಟ್ಲೀಸ್ಟ್.
ಕಾಣಿಸಲ್ಲ. ಬಿಡೆ.
ಮಾಡಿ ಮಾಡಿ, ಫಸ್ಟ್ ಹಾಕಿ ಅದನ್ನ.
ಇಷ್ಟ ಹಾಕಿ ಫಸ್ಟ್ ಹೇಳ್ತೀನಿ, ಅಲ್ಲಿ ಕೆಲಸಗಳೈತೆ. ನಾನೇ ಸ್ಟ್ಯಾಂಡ್ ಕೊಡ್ಸ್ಕೊಂಡಿದ್ದೀನಿ.
ಮಾಡ್ತಾ ಇದೀಯಾ? ನೋಡ್ತಾ ಇದೀಯಾ? ಕಾಣಿಸ್ತಾ ಇದೆಯಾ? ತಲೆ.
ಎಲ್ಲೋ ಮಾಡ್ಕೊಂಡು ಎಲ್ಲ ನೋಡ್ತಾ ಇರ್ತಾನೆ.
ನೀ ಕೆಲಸ ಐತೆಲ್ಲ ತಾನೆ?
ಅಲ್ಲಿ ಸುಪ್ರೀತನ್ ತೋರ್ಸು, ಸುಬ್ಬು ಎಲ್ಲಾರನ್ನೂ ತೋರ್ಸು.
ಇವಾಗ ಅವ್ರ ಮನೆಗೆ ಹೋಗ್ಬೇಕು.
ಆಯ್ತಾ ಬ್ರಷ್?
ಇಲ್ಲ, ಇನ್ನ ಇದೆ. ಇನ್ನ ಇದೆ. ಅವ್ರದ್ದು ಒಂದು.
ತಗಸ್ಕೊಂಬಿಡು ಸ್ನೇಹ ಹಂಗಂದ್ರೆ. ಮುಗಿಸ್ಕೊಂಡು ಪಾಪ ಅವನು ನೋಡ್ತಾನೆ.
ಕುಡಿ, ನಾನು ಮಾಡ್ತೀನಿ.
ಇದು ಲೆನ್ಸ್ ಗಲೀಜ್ ಆಗ್ತಿರಂಗೆ ಏನ್ ಮಾಡೋದು?
ಯಾವುದು?
ಫಿಂಗರ್ ಪ್ರಿಂಟ್ ಎಲ್ಲ ಬಿದ್ಬಿಡುತ್ತೆ ಅಲ್ವಾ? ಪ್ರತಿ ಸತಿ
ಆಗಿದೆ ನೋಡಿ.
ಬೇರೆ ಹಾಕ್ಸಿದ್ರೆ clarity.
Clarity ಇರಲ್ಲ ಅಲ್ವಾ? ಹ್ಞೂ ಆಂಟಿ, ಹುಷಾರು.
ಹಾಂ, ಆಯ್ತು ಆಯ್ತು.
ಹಾಂ.
ಬಟ್ಟೆ ಕಳ್ಸಿದ್ದೀನಲ್ಲ ವಾಟ್ಸಪ್ಪಲ್ಲಿ. ಹಲೋ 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 ಹಲೋ
ಮೇಲಿಂದ ಹಾಕ್ಸ್ಕೊ.
ಹಲೋ, ಕೇಳಿಸ್ತಿದೆ ಹೇಳಿ.
ಹ್ಞೂ ಆಂಟಿ, ಹುಷಾರು.
ಹಲೋ.
ಬರ್ತೀನಿ ನಾಳೆ ಬರ್ತೀನಿ.
ಕೇಳಿಸ್ತಿದೆ ಹೇಳಿ ಸರ್.
ಜಸ್ಟ್
ಕರೆಕ್ಟ್ ಆಗಿದೆ. ಇಂಡಿಯನ್ ಬ್ಯಾಂಕ್ ಹತ್ರನೇ.
ಫುಲ್ ಹಿಂದೆ, ಫುಲ್ ಹಿಂದೆ.
ಅದೇ ಕೈ ನನ್ನ ಕೈ.
ನಾನು ಹೇಳ್ದಾಗ ಹಿಂಗೆ ಇಟ್ಕೊಂಡಿದ್ದೀನಿ, ಕೈ ಹೇಳ್ದಾಗ ಹಿಂಗೆ ರೊಟೇಟ್ ಆಗಬೇಕು.
ಕೈ ಸರಿಯಾಗಿ ಇರುತ್ತೆ. ಅವಾಗ ಹಿಂಗಂದ್ರೆ ಅದು ನೆಟ್ಕೊಂಡು.
ರೆಡಿ, ರೋಲಿಂಗ್, ಆಕ್ಷನ್.
ಎಲ್ಲ ಮಾಡ್ಕೊಂಡ್ರೆ ನೀವು.
ಕೈ ಒಂದ್ ನಿಮಿಷ ಹಿಂಗನು ಹಿಂಗನು. ಹಿಂಗೆ. ಇಲ್ಲಿ ನೋಡು, ನಿನ್ ಜನ್ಮ.
ಈ ಥರ ಕೂದಲೆಲ್ಲ. ನೀವೇ ಫೋನ್ ಕೊಟ್ಟಿದ್ದೀರಾ?
ಹೌದೌದು.
ಸರ್, ನಾನು ಹಂಗೆ ವಿಡಿಯೋ ಶೇರ್ ಮಾಡಿ.
ಇದು ಯೂಟ್ಯೂಬ್ಗೆ.
ಇವ್ರಿಗೆ ಅದಕ್ಕೋಸ್ಕರ ಗೊತ್ತಾಯ್ತಾ? ಹಾಂ.
ನಂದು ಸೇಮ್.
ಬೇಬಿ, ನಾನೇ.
ಜಾನ್ವಿ, ನೀನು ಸೇಮ್ ಹಾಕ್ಬಿಟ್ಟಿದ್ಯಾ?
ನಾನೇನ್ ಮಾಡ್ಲಿ?
ಹುಷಾರು, ಯೂಟ್ಯೂಬ್ ಅಲ್ಲಿ ಲೀಕ್ ಆಗ್ಬಿಟ್ಟೈತೆ.
ಎತ್ತು ಬಿಡು.
ಎತ್ಲಾ?
ಎತ್ತು ಬಿಡು.
ಎತ್ಲಾ?
ಬೇಡ.
ಹಿಂಗೆ ಎತ್ಕೊಂತೀನಿ ನೋಡ್ಬೇಕಂದ್ರೆ.
ಅಣ್ಣ, ನೀವು ಕೂದಲು ಸರಿ ಮಾಡೋ ಥರ ಮಾಡಿ. ಹಿಂಗೆ ಹಿಡ್ಕೊಂಡಿರ್ತೀನಿ.
ಅವ್ಳು ಹೇಳ್ದ ಕೇಳ ಅವ್ಳು.
ಹಿಂಗ್ ಮಾಡ್ಲಾ?
ಚೈನ್ ಎಲ್ಲಿ ನಿಂದು?
ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಂಬಿಡ.
ಚೆನ್ನಾಗಿರ್ಲಿಲ್ವಾ?
ಹಿಂಗೆ ಹಿಡ್ಕೊ.
ಹಿಂಗ?
ನೋಡಿ, ಹಿಂಗೆ ಹಿಡ್ಕೊ.
ಅವ್ನು ಏನಾರು ಹಾಕೋಬೋದಾಯ್ತು.
ನೊಣ ಹಿಡ್ಕೊಂಡಂಗೆ.
ನೀನು ಸ್ವಲ್ಪ ಸ್ಮೂತ್ ಆಗಿ ಮಾಡು, ಎಮ್ಮೆಗೆ ಹೇಳ್ದಂಗೆ ಎಳಿಬೇಡ.
ಈಗ ಹೆಂಗ್ ಮಾಡ್ಬೇಕು?
ಅಣ್ಣ, ಒಂದ್
ಅವನೊಳ್ಳೆ ಯಾವ್ದೋ ಎಮ್ಮೆ ಬಲ ನಿಂಗೆ ಹೇಳ್ದಂಗೆ ಹೇಳ್ತಾ.
ಹಾಕು, ಒಂದ್ಸಲ ಮಾಡ್ತಾನೆ. ನೀವು ಒಂದ್ ಹಿಂಗೆ ಮಾಡ್ತೀರಿ.
ಎಷ್ಟೇ ಅಲ್ವಾ?
ಜಸ್ಟ್ ನೀವು ಹಿಂಗೆ ಇಟ್ಕೊಂಡಿರಲ್ಲ, ಈ ಕಡೆ ಬನ್ನಿ.
Please subscribe to my channel ಗೌಡ್ರ ಮನೆ. Please like, share and comment. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ನನ್ನ ಮೆಹಂದಿ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಣ್ಣ, ನೀವು ಹಿಂದೆ ಹೋಗಿ, ಹಿಂದೆ ಹೋಗಿ.
ಬೆನ್ನು ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ತಾರೆ ಅವಾಗ. ಹೆಂಗೆ?
ಜಸ್ಟ್ ಮೆಹಂದಿ.
ನೋಡೋಣ ಅಂತ ಚಾನಲ್ ಚೆಕ್ ಮಾಡ್ತಾರೆ.
ಬರ್ಸೋಣ, ಬರ್ಸೋಣ.
ಯೂಟ್ಯೂಬ್ದು ಲೋಗೋನ.
ಚಿಕ್ಕದಾಗಿ ಬರ್ಸೋಣ.
ಸ್ಮೈಲ್. ಅಣ್ಣ, ಹಾಗೆ ಒಂದು ಫೋರ್ ಕಾಪಿ ಕೊಡಿ. ಅಣ್ಣ, ಒಂದು ಫೋರ್ ಕಾಪಿ ಕೊಡಿ.
ಕೊಡು ಕೊಡು ಕೊಡು.
ಅಕ್ಕನೇ ಹೇಳ್ತಾಳ್, ಕೊಡೋ.
ಅವ್ನು ಬಿಟ್ರೆ ಏನೇನೋ ಮಾಡ್ತಾನೆ, ಇಷ್ಟಕ್ಕೆ ಸಾಕಂತ ಹೇಳ್ತೀನಿ.
ನೀವು ತುಂಬ ಜನ ಕೇಳ್ತಾಯಿದ್ರಿ, ಸುನಿ ಯಾಕೆ ಬಂದಿಲ್ಲ, ಸುನಿ ಯಾಕೆ ಬಂದಿಲ್ಲ ಅಂತ. ಅವ್ರಿಗೆ 2 ದಿನ ಮೆಹಂದಿ ಮತ್ತು ಹಳದಿ ದಿನವೇ ಅವ್ರಿಗೆ ಇಂಪಾರ್ಟೆಂಟ್ ಕಾಲ್ ಇತ್ತು. ಅವರು ಅವರ ಲ್ಯಾಪ್ಟಾಪ್ ಸಿಸ್ಟಮ್ ಎಲ್ಲ ತೊಗೊಂಡು ನಮ್ಮ ಮನೆಗೆ ಬರೋಕ್ಕೆ, ಕ್ಯಾರಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಅದರಲ್ಲೂ ಇಲ್ಲೆಲ್ಲ ತುಂಬ ಜನ ಎಲ್ಲ ಮಧ್ಯ ಇರ್ತಾರೆ. ಆ ಟೈಮಲ್ಲಿ ಅವರು ಕಾಲಲ್ಲಿ ಮಾತಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಸ್ವಲ್ಪ ಬ್ಯುಸಿ ಇದ್ರು ಅವರು. ಸೊ ನನಗೂ ಫೋರ್ಸ್ ಮಾಡೋಕ್ಕಾಗಿಲ್ಲ. ಸರಿ, ಅವ್ರು ಅದು ಮುಗಿಸ್ಕೊಳ್ಳಿ ಆರಾಮಾಗಿ. ಅದೆಲ್ಲ ಮುಗಿಸ್ಕೊಂಡ್ಮೇಲೆ 3 ದಿನ ರಜೆ ಹಾಕ್ಬಿಟ್ಟಿದ್ದಾರೆ ಕೆಲಸಕ್ಕೆ. ಸೊ ಅವಾಗ ಹೆಂಗಿದ್ರು ಮದುವೆದೆಲ್ಲ ಓಡಾಡೋಕ್ಕೆಲ್ಲ ಸರಿ ಹೋಗುತ್ತೆ, ಅದೊಂದು ಮುಗಿಸ್ಕೊಳ್ಳಿ ಅವ್ರು ಆರಾಮಾಗೆ, ನಾವು ಇದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ತುಂಬ ಜನ ಸುನೀಲ್ನ ಕೂಡ ತುಂಬ ಮಿಸ್ ಮಾಡ್ಕೊತಾ ಇದ್ರಿ ವ್ಲಾಗ್ಸಲ್ಲಿ. ಅವರು ಜಾಯ್ನ್ ಆಗ್ತಾರೆ, ಸೊ ವೆಯ್ಟ್ ಮಾಡಿ. ಆ್ಯಂಡ್ ಇದೆಲ್ಲ ಮಧ್ಯೆ ಒಬ್ಬರನ್ನ ನೀವು ಕಮ್ಮಿ ನೋಡಿರ್ತೀರ, ಯಾರು? ನಮ್ಮಪ್ಪ. ನಮ್ಮಪ್ಪನ ನೀವು ಈ ವ್ಲಾಗಲ್ಲಿ ಅಷ್ಟು ನೋಡಿರಲ್ಲ, ಯಾಕಂದರೆ ಅವ್ರಿಗೆ ಚಳಿ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಏನಾಯಿತು ಅನ್ನೋಂತ ಗೊತ್ತಿಲ್ಲ, ಸಡನ್ನಾಗೆ ಅವರು ಹುಷಾರು ತಪ್ಪಿಟ್ರು. ನಮಗೊಂಥರ ನಿಜವಾಗ್ಲೂ ನಮ್ಮ ಎಲ್ಲ ಗಮನ ಎಲ್ಲ ಅಲ್ಲೇ ಇತ್ತು. ಏನಪ್ಪ ಹಿಂಗಾಗೋಯ್ತು, ಮದುವೆ ಇನ್ನೊಂದು 2 ದಿವಸ ಇದೆ, ಇದೇನು ಹಿಂಗೆ ಸಡನ್ನಾಗಿ, ಅದು ಹೆಂಗೆ ಅಂದರೆ ಪಾಪ ಫುಲ್ ಸುಸ್ತಾಗ್ಬಿಟ್ಟಿದ್ರು. ಹೋಗಿ ಹೋಗಿ ಮಲ್ಕೊಂಬಿಡ್ತಾಯಿದ್ರು. ತುಂಬ ಚಳಿ ಆಗ್ತೈತೆ, ಎರಡೆರಡು ಬೆಡ್ಶೀಟು ಮೂರು ಮೂರು ಬೆಡ್ಶೀಟೆಲ್ಲ ಹಾಕ್ಕೊಂಡು, ಟೋಪಿ ಎಲ್ಲ ಹಾಕ್ಕೊಂಡು ಹಂಗೂ ಹೋಗಿ ಡೋಲೋ ಕ್ಯಾಲ್ಪೋಲೆಲ್ಲ ತಂದು ನಾವು ಕೊಟ್ವಿ. ಕಮ್ಮಿ ಆಗುತ್ತೇನೋ, ಏನಿದು ವೆದರ್ ಈ ಥರ ಚೇಂಜ್ ಆಗಿದ್ದ ರೀಸನ್ಗೆ ಏನಾದ್ರು ಆಯ್ತೇನೋ ಏನೋ ಅಂತ ನಮಗೂ ಒಂಥರ ಭಯ ಥರ ಆಗ್ಬಿಟ್ಟಿತ್ತು. ಸರಿ, ರೆಸ್ಟ್ ಮಾಡಲಿ ನೋಡೋಣ, ಇಲ್ಲ ಸಂಜೆ ಮೇಲೆ ಒಂದು ಸತಿ ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಏನಾದ್ರು ಹಾಕ್ಸ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನೋಡ್ಬೋದು, ಸಂಜೆ ಆಗಿತ್ತು ಆಲ್ಮೋಸ್ಟು. ಹಾಗೂ ಕೂಡ ನಮ್ಮ ಮನೇಲಿ ಒಂಥರ ಮದುವೆ ವೈಬ್ ಇತ್ತು. ಎಲ್ಲರೂ ನಾನು ಮಾತಾಡೋಣ ಅಂತ ಎಷ್ಟೋ ಟ್ರೈ ಮಾಡ್ತಾಯಿದ್ದೆ, ಬಟ್ ಮಕ್ಕಳಿದ್ರಲ್ಲ, ಒಂದಲ್ಲ ಒಂದು ಏನಾದರೂ ಸೌಂಡ್ ಮಾಡಿ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಅದಕ್ಕೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಆ್ಯಂಡ್ ಫೈನಲಿ ಚೆನ್ನಾಗಾಯಿತು. ಫುಲ್ ಡೇ ನಾವು ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ನಕ್ಕಿದ್ವಿ. ಆ್ಯಂಡ್ ಸ್ನೇಹ ಹಾಗೆ ಇನ್ನೂ ಸ್ವಲ್ಪ ಹೊತ್ತಿದ್ರು, ಯಾಕಂದರೆ ಕಾಲ್ದೆಲ್ಲ ಅವ್ರದ್ದು ಮೆಹಂದಿ ಹಾಕ್ಬೇಕಿತ್ತು. ಹಾಗಾಗಿ ಅವರಮ್ಮ ಮತ್ತು ಅವ್ರ ತಂಗಿ ಹೊರಟಿದ್ರು. ಅದಾದಮೇಲೆ ನಾವು ಕ್ಯಾಬ್ ಮಾಡಿಕೊಂಡು ಸುಹಾಸಿ ಹೋಗಿ ಡ್ರಾಪ್ ಮಾಡಿ ವಾಪಸ್ ಬಂದ. ಸೊ ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಚೆನ್ನಾಗಾಯಿತು ಒಟ್ನಲ್ಲಿ. ನಾವು ಹೇಗೆ ಅಂದ್ಕೊಂಡಿದ್ವಿ ಅದಕ್ಕಿಂತ ತುಂಬ ಚೆನ್ನಾಗಾಯಿತು. ಒಳ್ಳೆ ಊಟ, ಆಮೇಲೆ ಎಲ್ಲರೂ ಇದ್ದಿದ್ದೆಲ್ಲ. ನನಗಂತೂ ಎದ್ದೋಗೋಕ್ಕೆ ಇಷ್ಟ ಆಗ್ತಾಯಿರ್ಲಿಲ್ಲ ಮನೆಯಲ್ಲಿ, ಅಲ್ಲೇ ಇದ್ಬಿಡೋಣ ಅಂತ ಅನ್ನಿಸ್ತಾಯಿತ್ತು. ಆ್ಯಂಡ್ ವೀರು ಕೂಡ ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿದ್ದ. ಆ್ಯಂಡ್ ನಾವು ಅಪ್ಪನ ತೋರಿಸ್ತೀನಿ ನೋಡಿ, ಪಾಪ ಮಲ್ಕೊಂಡ್ಬಿಟ್ಟಿದ್ರು ಅವರು. 2-3 ದಿವಸ ತುಂಬ ಅವ್ರಿಗೆ ಹೆವಿ ಫೀವರ್ ಸ್ವಲ್ಪ ಇತ್ತು, ಬಟ್ ಅವ್ರು ತುಂಬ ಚಳಿ ಜ್ವರ ಇತ್ತು. ಸೊ ಆಮೇಲೆ ಆಗಲೇ ಇಲ್ಲ. ಆಮೇಲೆ ಎಮರ್ಜೆನ್ಸಿ ನಾವು ಪುನಃ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಒಂದು ಸ್ವಲ್ಪ ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಬಂದ್ವಿ. ಏನಾಯಿತು ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಪಾಪ ಅವ್ರಿಗೆ ತಡ್ಕೊಳ್ಳೋಕ್ಕೆ ಆಗ್ತಾಯಿರ್ಲಿಲ್ಲ, ಸಡನ್ನಾಗಿ ಈ ಥರ ಆಗೋಯ್ತು.
ಫಂಕ್ಷನಲ್ಲಿ ಈ ಥರ ಏನಾರು ಆಗ್ಬಿಟ್ರೆ ನಮಗೂ ಕೂಡ ಒಂಥರ ಮನಸ್ಸೆಲ್ಲ ಅಲ್ಲೇ ಇರುತ್ತೆ. ನಮ್ಮಮ್ಮ ಅಂತೂ ಪಾಪ ಏನು ಹಿಂಗಾಗೋಯ್ತು, ಏನು ಹಿಂಗಾಗೋಯ್ತು ಅಂತ ಅಲ್ಲೇ ಗಾಬರಿಲೇ ಇದ್ದರು. ಆ್ಯಂಡ್ ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಈ ವಿಡಿಯೋದಲ್ಲಿ ಸುನಿ ಅವರ ಅಕ್ಕ ಯಾರು ಅಂತ ಹೇಳ್ತೀನಿ ಅಂತ. ನಮ್ಮ ಅಮ್ಮನ ಪಕ್ಕ ಕೂತಿದ್ದಾರೆ ನೋಡಿ, ಅವರೇ ಸುನಿ ಅವರ ಸ್ವಂತ ಅಕ್ಕ. ಸೊ ಗಾಯತ್ರಿ ಅಂತ ಅವ್ರ ಹೆಸರು. ಸೊ ಅಫಿಷಿಯಲಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ಅವ್ರನ್ನ ತೋರಿಸ್ತಾ ಇದ್ದೀನಿ. ಇನ್ನು ಮುಂದೆ ಮದುವೆ ವ್ಲಾಗ್ಸಲ್ಲೂ ಇರ್ತಾರೆ. ಆ್ಯಂಡ್ ನಮ್ಮ ಮನೆಗೆ ಬಂದಾಗೆಲ್ಲ ನಾನು ನಿಮಗೆ ಅವ್ರನ್ನ ಮೀಟ್ ಮಾಡಿಸ್ತೀನಿ. ಅಷ್ಟು ಹೇಳ್ತಾ ಬರಲ್ಲ, ಬಾಯ್, ಲಾಟ್ಸ್ ಆಫ್ ಲವ್.